ಹಾಯ್, ಹಲೋ, ನಮಸ್ತೆ. ನಾನು ರಾಜು ಅಷ್ಟೇ. ನೀವು ನೋಡ್ತಾ ಇದ್ದೀರಾ Centre Point Kannada YouTube channel. Karnataka ರಾಜ್ಯದಲ್ಲಿ ರಾಜಕಾರಣದಲ್ಲಿ ನಡೀತಿರುವಂಥ ಬಿಗ್ ಅಪ್ಡೇಟ್ ಅಂದರೆ ಅದು ಸರ್ಕಾರದ ಅಪ್ಡೇಟ್ ಅಲ್ಲ, ಅದರ ಬದಲಾಗಿ ವಿರೋಧ ಪಕ್ಷದ ಅಪ್ಡೇಟ್. ಯಾಕಂದರೆ ಬಿಜೆಪಿ ಪಕ್ಷದಲ್ಲಿ ಆಗ್ತಾ ಇದ್ದಂಥ ಆಂತರಿಕ ಬಿಕ್ಕಟ್ಟಿದೆಯಲ್ಲ, ಅದು ಸರ್ಕಾರದ ಹಗರಣ ಮತ್ತು ಸರ್ಕಾರದ ಎಡವಟ್ಟುಗಳನ್ನು ಮೀರಿಸಿ ತನ್ನ TRP ಅದು ತನ್ನ ಪ್ರಮೋಷನ್ನ ಮಾಡ್ಕೊಳ್ತಾ ಇದೆ ಮತ್ತು ತನ್ನ ಎಡವಟ್ಟುಗಳನ್ನು, ತನ್ನ ತನ್ನ ತಪ್ಪುಗಳನ್ನು ತನ್ನ ಕಾಲ ಮೇಲೆ ಹಾಕೊಳ್ತಾ ಇದೆ. ಯಾಕಂದರೆ ಆ ಬಿಜೆಪಿ ಪಕ್ಷದಲ್ಲಿ ಎರಡು ಬಣಗಳಾಗಿ ಈಗ ಹೊರಹೊಮ್ಮಿದೆ. ಅಂದರೆ ಕಾಣ್ಲಿಕ್ಕೆ ಎರಡು ಪಕ್ಷ ಅಂದ್ರೆ ಹೇಳ್ತಾರಲ್ಲ, ಮನೆಯೊಂದು ಮೂರು ಬಾಗಿಲು ಅಂತಾರಲ್ಲ, ಅಂತ ನಿಟ್ಟಿನಲ್ಲಿ ಹೇಳೋದಾದ್ರೆ ಬಿಜೆಪಿಯಲ್ಲಿ ಮನೆಯೊಂದು 100 ಬಾಗಿಲಾಗ್ಬಿಟ್ಟಿದೆ. ಆದರೆ ಮೇಲ್ನೋಟಕ್ಕೆ ನಮ್ಗೆ ಕಾಣೋದು ಎರಡು ಬಣಗಳ ಮಧ್ಯೆ ನಡೆದಂತ ಅಥವಾ ನಡೀತಾ ಇರುವಂತ ದೊಡ್ಡ ಫೈಟ್. ಒಂದು ವಿಜೇಂದ್ರ ಬಣ, ಮತ್ತೊಂದು ಯತ್ನಾಳ್ ಬಣ. ಯತ್ನಾಳ್ ಬಣ ವಿಜೇಂದ್ರ ಬಣದ ಮೇಲೆ ಹಿಗ್ಗಾಮುಗ್ಗ ಬಾಯಿಗೆ ಬಂದಂತೆ ಮಾತನಾಡ್ತಾನೆ ಇದೆ. ಅಂದ್ರೆ ಯತ್ನಾಳನ್ನ ಮೇನ್ ಲೀಡ್ ಆಗಿ ಇರಿಸ್ಕೊಂಡು ಯತ್ನಾಳ್ ಅವರು ಆ ಕ್ಯಾಪ್ಟನ್ ಆಗಿ, ಅಂದ್ರೆ ಆ ಟೀಮ್ನ ಕ್ಯಾಪ್ಟನ್ ಆಗಿ ವಿಜೇಂದ್ರ ಅವರ ಬಗ್ಗೆ, ಮೇನ್ಲಿ ವಿಜೇಂದ್ರ ಮತ್ತು ವಿಜೇಂದ್ರ ಅವರ ನಡೆಯ ಬಗ್ಗೆ ಮತ್ತು ವಿಜೇಂದ್ರ ಅವರಿಗೆ ಕೊಟ್ಟಂತ ರಾಜ್ಯಾಧ್ಯಕ್ಷ ಸ್ಥಾನದ ಬಗ್ಗೆ, ಅಂದ್ರೆ ಅದು ಅವರಿಗೆ ಕೊಡುವಂತ ಸ್ಥಾನ ಅಲ್ಲ ಮತ್ತು ವಿಜೇಂದ್ರ ಅವರು ಪಕ್ಷ ಸಂಘಟನೆಯನ್ನು ಸರಿಯಾಗಿ ಮಾಡ್ತಾ ಇಲ್ಲ ಮತ್ತು ಪಕ್ಷದ ಎಲ್ಲರನ್ನೂ, ಅಂದ್ರೆ ಸದಸ್ಯರು ಇರ್ತಾರಲ್ಲ, MLA, MLCಗಳು ಮತ್ತು ಮುಖಂಡರುಗಳನ್ನ ಅವರು ಅಥವಾ ತಮ್ಮ ಗಮನಕ್ಕೆ ತಗೊಳ್ತಿಲ್ಲ, ಏಕಾಏಕಿ ನಿರ್ಧಾರವನ್ನು ತಗೊಳ್ತಾರೆ, ಅನೇಕ ನಿರ್ಧಾರಗಳನ್ನ ಏಕಪಕ್ಷೀಯವಾಗಿ ತಗೊಳ್ತಾರೆ. ಹಾಗಾಗಿ ಪಕ್ಷ ನಡೆಸುವ ನಿಟ್ಟಿನಲ್ಲಿ ವಿಜೇಂದ್ರ ಅವರು ಸಂಪೂರ್ಣ ವಿಫಲರಾಗಿದ್ದಾರೆ. ಹಾಗಾಗಿ ಅವರ ಮೇಲೆ ಅನೇಕ ಆಪಾದನೆಯನ್ನು ಹೊರಿಸ್ತಾ ಇದ್ದಾರೆ. ಯಾರು? ಯತ್ನಾಳ್ ಬಣದವರು. ಆ ಯತ್ನಾಳ್ ಬಣದ ಟಾಂಗಿಗೆ ವಿಜೇಂದ್ರ ಅವರು ನೇರ ನೇರವಾಗಿ ಮಾತಾಡ್ಲಿಕ್ಕೆ ಆಗುದಿಲ್ಲ. ಯಾಕಂದ್ರೆ ಅವರು ಪಕ್ಷದ ಅಧ್ಯಕ್ಷರಾಗಿರ್ತಾರೆ, ಪಕ್ಷವನ್ನ ಸಂಘಟನೆ ಮಾಡಬೇಕಾಗಿರುತ್ತೆ. ಹಾಗಾಗಿ ಅವರು ರೀತಿ ಅಂದ್ರೆ ಯತ್ನಾಳ್ ಟೀಮ್ ಹೇಳಿದ ರೀತಿಯಲ್ಲಿ ವಿಜೇಂದ್ರ ಟೀಮ್ ಅವರು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ವಿಜೇಂದ್ರ ಅವರು ಹೇಳದಿದ್ರು ಕೂಡ as a captain of the BJP of state Karnataka ಆಗಿದ್ರು, ಅವ್ರು ಹೇಳಲಿಕ್ಕೆ ಆಗದೇ ಇದ್ರು, ವಿಜೇಂದ್ರನ ಕೆಲವೊಂದು ಸ್ನೇಹಿತರು ಅಂದ್ರೆ ಆಪ್ತರು, ರೇಣುಕಾಚಾರ್ಯ ಆಗಿರ್ಬೋದು, SR Vishwanath ಆಗಿರ್ಬೋದು, ಪ್ರೀತಮ್ ಗೌಡ ಆಗಿರ್ಬೋದು, ಹೀಗೆ ಅನೇಕರು ವಿಜೇಂದ್ರ ಆಪ್ತರು ಮತ್ತು ವಿಜೇಂದ್ರ ಟೀಮಲ್ಲಿರುವಂಥ ಅನೇಕರು ಯತ್ನಾಳ್ ಟೀಮಿನ ವಿರುದ್ಧ ಹರಿಹಾಯ್ತಾನೆ ಇರ್ತಾರೆ. ಮಿಕ್ಕ ಅನೇಕ ಹಿರಿಯ ನಾಯಕರು ಇನ್ಕ್ಲೂಡಿಂಗ್ ಬೊಮ್ಮಾಯಿ ಇರ್ಬೋದು, ಅಶ್ವಥ್ ನಾರಾಯಣ ಆಗಿರ್ಬೋದು, ಆರ್ ಅಶೋಕ್ ಆಗಿರ್ಬೋದು, ಸೋಮಣ್ಣ ಆಗಿರ್ಬೋದು, ಇಂಥ ಅನೇಕ ನಾಯಕರು ತಮ್ಮ ತಟಸ್ಥ ಭಾವನೆಯನ್ನ ಹೊಂದಿದ್ದಾರೆ. ಅಂದ್ರೆ ಯಾವುದೇ ಅವರಿಗೆ, ಅಂದ್ರೆ ಅವರಿಗೆ ಯತ್ನಾಳ್ ಬೆಳವಣಿಗೆಯೂ ಬೇಡವಾಗಿರುತ್ತೆ ಅಥವಾ ವಿಜೇಂದ್ರ ಬೆಳವಣಿಗೆಯೂ ಬೇಡವಾಗಿರುತ್ತೆ. ಹಾಗಾಗಿ ಏನಾದ್ರು ಸಿಕ್ಕರೆ ತಮಗೆ ಸಿಕ್ಕರು ಒಳ್ಳೇದು ಅಂತ, ಅಂದ್ರೆ ಇವರಿಬ್ಬರ ಜಗಳದಲ್ಲಿ ತಮಗೇನಾದ್ರು ಚಾನ್ಸ್ ಸಿಕ್ಕರು ಒಳ್ಳೇದಾಗತ್ತೆ ಅನ್ನೋ ದೃಷ್ಟಿಯಿಂದ ಅವರು ಇಬ್ಬರನ್ನು ಸಮಾಧಾನ ಪಡಿಸುವ ನಿಟ್ಟಿನಲ್ಲಿ ಅಥವಾ ಇಬ್ಬರ ಜಗಳ ತಮಗೆಲ್ಲ ಲಾಭವಾಗುತ್ತೆ ಅನ್ನುವ ಒಂದು ನಿಟ್ಟಿನಲ್ಲಿ ಅವರು ಕಾಯ್ತಾ ಕೊಡ್ತಿದ್ದಾರೆ. ಅಂದ ಮಾತ್ರಕ್ಕೆ ವಿಜೇಂದ್ರ ಬಣ ಮತ್ತು ಯತ್ನಾಳ್ ಬಣದ ನಡುವೆ ಈ ತಿಕ್ಕಾಟ ಮುಂದುವರಿತಾನೆ ಇದೆ. ಮತ್ತು ಯತ್ನಾಳ್ ಅವರು ಬಾಯಿ ಬಂದಾಗ ಮಾತಾಡ್ತಾ ಇದ್ದಾರೆ. ವಿಜೇಂದ್ರ ಅವರಿಗೆ ಬಚ್ಚ ಅಂತಾರೆ, ಹಾಗಂತಾರೆ. ವಿಜೇಂದ್ರ ಅವರು ಚಡ್ಡಿ ಹಾಕೋಕ್ಕಿಂತ ಮೊದಲೇ ನಾನು ಬಿಜೆಪಿಯಲ್ಲಿ ಬೆಳವಣಿಗೆಯನ್ನು ಕಂಡವನು, ಮಿನಿಸ್ಟರ್ ಆಗಿದ್ದವನು, ಕೋರ್ ಕಮಿಟಿಯಲ್ಲಿ ಇದ್ದವನು ಅಂತ ಹೇಳ್ತಾನೆ ಇದ್ದಾರೆ. ಮತ್ತು ಇದು ಒಂದು ಲೆಕ್ಕದಲ್ಲಿ ಬಿಜೆಪಿಯನ್ನು ಮುಳುಗಿಸುವಂತ ತಂತ್ರವಾಗಿದೆ. ಯಾಕಂದ್ರೆ ಈ ಒಂದು ಪಕ್ಷದಲ್ಲಿ ಎರಡು ಬಣ ಇರುತ್ತಲ್ಲ, ಅದು ಬಣದ ರಾಜಕೀಯ ಇರುತ್ತೆ ಮತ್ತು ಅದು ಮಾಧ್ಯಮದ ಪ್ರಚಾರಕ್ಕೆ ಬರುತ್ತೆ. ಒಂದು 2 ತಿಂಗಳು ಇರುತ್ತೆ, ಓಕೆ, ಸಮಾಧಾನ ಆಗುತ್ತೆ. ಆಂತರಿಕವಾಗಿ ಏನೇ ಏನೇ ಗೊಂದಲ ಇದ್ರೂ ಕೂಡ ಅದು ಜನರ ಮುಂದೆ ಬರಬಾರ್ದು. ಯಾಕಂದ್ರೆ ಅದು ವೋಟ ಕನ್ವರ್ಟ್ ಆಗಲ್ಲ ಮತ್ತು ಜನರು ಈ ಪಕ್ಷದಿಂದ ಬೇಸತ್ತು ಬೇರೆ ಪಕ್ಷದ ಕಡೆ ಜನ ವಾಲ್ತಾರೆ. ಅದು ಮತಗಳು ಬೇರೆ ಬೇರೆ ಕಡೆ ವಾಲತ್ತೆ ಅನ್ನೋ ದೃಷ್ಟಿಯಿಂದ 2 ತಿಂಗಳು 3 ತಿಂಗಳು ಇರುವಂಥ ವೈಮನಸ್ಸು ಅಷ್ಟಕ್ಕೆ ಸಮನ ಮಾಡ್ತಾರೆ. ಅಂದ್ರೆ ದೊಡ್ಡವರು, ಅಂದ್ರೆ ಹೈಕಮಾಂಡ್ ಇರ್ಬೋದು ಅಥವಾ ರಾಜ್ಯ ದೊಡ್ಡ ನಾಯಕರು ಇರ್ಬೋದು. ಆದ್ರೆ ಈ ಇಬ್ಬರ ನಡುವಿನ ತಿಕ್ಕಾಟ ಇದೆಯಲ್ಲ, ವಿಜೇಂದ್ರ ಮತ್ತು ಯತ್ನಾಳ್ ಬಣದ ನಡುವಿನ ತಿಕ್ಕಾಟ ಸರಿಸುಮಾರು 6-7 ತಿಂಗಳಿಂದ ನಡ್ಕೊ ಬಂದಿದೆ. ಆ ಒಂದು ಟೈಮ್ನಲ್ಲಿ ಯಾವಾಗ ಕರ್ನಾಟಕದಲ್ಲಿ ಅಂದ್ರೆ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ 19 ಸೀಟ್ ಗೆತ್ತು, ಆವಾಗ ಸಹಜವಾಗಿ ಯತ್ನಾಳ್ ಬಣಕ್ಕಿಂತ ವಿಜೇಂದ್ರ ಬಣ ಸ್ಟ್ರಾಂಗ್ ಆಯಿತು. ಯಾಕಂದ್ರೆ ಇಡೀ ರಾಷ್ಟ್ರದ ಚುನಾವಣೆಯಲ್ಲಿ, ಅದು ಕರ್ನಾಟಕದಲ್ಲಿ 2023ರಲ್ಲಿ ಕರ್ನಾಟಕದಾದ್ಯಂತ ಹವಾ ಎಬ್ಬಿಸಿ ಬಿಜೆಪಿಯನ್ನು ಸೋಲಿಸಿ ಸಿದ್ದರಾಮಯ್ಯನವರ ಗ್ಯಾರಂಟಿ ಮತ್ತು ಅನೇಕ ಯೋಜನೆಗಳು ಮೂಲಕ ಸಿದ್ದರಾಮಯ್ಯನವರು 136 ಸೀಟ್ ಪಡ್ಕೊಂಡಿರ್ತಾರೆ. ಬಿಜೆಪಿ ಧೂಳಿಪಟವಾಗಿರುತ್ತೆ. 69 ಸೀಟಿಗೆ ಬಿಜೆಪಿ ಸಮಾಧಾನ ಪಡ್ಕೊಳ್ಬೇಕಾಗತ್ತೆ. ಮತ್ತು ಅದು ಆ ಸರ್ಕಾರ ಬಂದ ನಂತರ, ಅಂದ್ರೆ ಬಿಜೆಪಿ ಸೋಲಿಸಿ ಕಾಂಗ್ರೆಸ್ ಸರ್ಕಾರ ಬಂದ ನಂತರ ತಾನು ಕೊಟ್ಟಂತ 5 ಗ್ಯಾರಂಟಿ ಇರುತ್ತಲ್ಲ, 5 ಗ್ಯಾರಂಟಿಗಳನ್ನು ಕೇವಲ 6 ತಿಂಗಳಲ್ಲಿ ಜನರಿಗೆ ಮನಮುಟ್ಟುವಂತೆ ತಲುಪಿಸ್ತಿದೆಯಲ್ಲ, ಅದು ನಮ್ಮ ರಾಜ್ಯದ ರಾಜಕಾರಣದಲ್ಲಿ ಅಂದ್ರೆ 2024ರಲ್ಲಿ ಕಾಂಗ್ರೆಸ್ ರಾಷ್ಟ್ರ ರಾಜಕಾರಣದ ಲೋಕಸಭಾ ಚುನಾವಣೆಯಲ್ಲಿ ಸರಿಸುಮಾರು 20 ಸೀಟ್ ಗೆಲ್ಲುತ್ತೆ. ಆ ಮೂಲಕ ನರೇಂದ್ರ ಮೋದಿಯವರ ಸರ್ಕಾರಕ್ಕೆ ಮತ್ತು ನರೇಂದ್ರ ಮೋದಿಯವರ ಮುಂದಿನ ಚುನಾವಣೆಗೆ ತುಂಬಾ ದೊಡ್ಡ ಹೊಡೆತ ಕೊಡುತ್ತೆ. ಕರ್ನಾಟಕದಿಂದ ಲಾಸ್ಟ್ ಟೈಮ್ 25 ಸೀಟ್ ಗೆದ್ದಿತ್ತು, ಅಂದ್ರೆ 26 ಆಗಿತ್ತು. ಆದ್ರೆ ಈ ಸಲ ಅವರು 6ರಿಂದ 7 ಸೀಟ್ ಮಾತ್ರ ಗೆಲ್ಲುತ್ತೆ. ಹೀಗಾಗಿ ಬಹುಮತ ಪಡಲಿಕ್ಕೆ, ಅಂದ್ರೆ ರಾಷ್ಟ್ರ ರಾಜಕಾರಣದಲ್ಲಿ ಬಹುಮತ ಪಡಲಿಕ್ಕೆ ಬಿಜೆಪಿಗೆ ದೊಡ್ಡ ಹೊಡೆತ ಆಗುತ್ತೆ. ಅದು ಕರ್ನಾಟಕ ಸ್ಟಾರ್ಟ್ ಆಗುತ್ತೆ. ಆ ಮೂಲಕ ಆಗಷ್ಟೇ ಅಧ್ಯಕ್ಷರಾಗಿದ್ದಂಥ ವಿಜೇಂದ್ರ ಅವರಿಗೂ ದೊಡ್ಡ ಸವಾಲಾಗಿತ್ತು. ಮತ್ತು ಪಾರ್ಲಿಮೆಂಟ್ ಚುನಾವಣೆ ಮುಗಿದ ನಂತರ ವಿಜೇಂದ್ರ ಅವರು ತಮ್ಮ ಅಧ್ಯಕ್ಷ ಸ್ಥಾನವನ್ನು, ಅಂದ್ರೆ 5-6 ಸೀಟ್ ಗೆದ್ರೆ 28, 26ರಿಂದ 5-6 ಸ್ಥಾನ ಗೆದ್ರೆ ಅದು ಒಂದು ರಾಜ್ಯಾಧ್ಯಕ್ಷನಿಗೆ ಮುಖಭಂಗವೇ ಮತ್ತು ಅದರ ಜವಾಬ್ದಾರಿಯನ್ನು ಹೊತ್ತುಕೊಂಡು ಅಧ್ಯಕ್ಷರು ರಿಸೈನ್ ಮಾಡ್ಬೇಕಾಗತ್ತೆ ಅಂತ ಕಾದು ಕುಳಿತಿದ್ರು ಯಾರು, ಯತ್ನಾಳ್ ಟೀಮ್ನವರು. ಆದ್ರೆ ಅದು ಹಂಗಾಗ್ಲಿಲ್ಲ. ಕರ್ನಾಟಕದಲ್ಲಿನ ಒಂದು ಪಕ್ಷ ಅಂದ್ರೆ ಕಾರ್ಯಕರ್ತರ ಸಂಘಟನೆ, ಯಡಿಯೂರಪ್ಪನವರ ಓಡಾಟ, ವಿಜೇಂದ್ರ ಅವರ ತಂತ್ರಗಾರಿಕೆ ಮತ್ತು ಅದರ ಜೊತೆಗೆ ಮೋರ್ ದೆನ್ ಅದ್ರ ಜೊತೆಗೆ ಮೋದಿ ಅವರ ಹವಾ ಮತ್ತು ಪ್ರಚಾರ ಎಲ್ಲವೂ ಸೇರಿ ಕಾಂಗ್ರೆಸ್ ಪಕ್ಷವನ್ನ ಸೋಲಿಸಿ ಕರ್ನಾಟಕದಲ್ಲಿ, ಅಂದ್ರೆ ನಾರ್ಮಲ್ ಹೇಳೋದಾದ್ರೆ ಕಾಂಗ್ರೆಸ್ ಪಕ್ಷ 9 ಬಂತು, ಇದು 19 ಬಂತು, ಅಂದ್ರೆ ಟೋಟಲ್ NDA 19 ಬಂತು. ಆ ನಿಟ್ಟಿನಲ್ಲಿ ಬಿಜೆಪಿ ಪಕ್ಷ ಸ್ಟ್ರಾಂಗ್ ಆಯಿತು. ಅಂದ್ರೆ ಈ ಗ್ಯಾರಂಟಿ ಮತ್ತು ಅನೇಕ ಯೋಜನೆಗಳ ಮಧ್ಯೆಯೂ ಕೂಡ 19 ಸೀಟ್ ಗೆಲ್ಲೋದಿದೆಯಲ್ಲ ಕರ್ನಾಟಕದಲ್ಲಿ, ಅದು ದೊಡ್ಡ ಸಾಹಸವೇ ಸರಿಯಾಯಿತು. ಜೊತೆಗೆ ಆ ನಿಟ್ಟಿನಲ್ಲಿ ವಿಜೇಂದ್ರ ಅವರು ಒಂದು ದೊಡ್ಡ ಗೆಲುವನ್ನು ಸಾಧಿಸಿದ್ರು. ಆ ಗೆಲುವಿನ ನಂತರ ಯತ್ನಾಳ್ ಬಣದವರು ಸ್ವಲ್ಪ ಡಲ್ ಆದ್ರು. ಆ ನಂತರ ಮತ್ತೆ ತಮ್ಮ ಶಾಲೆಯನ್ನು ಮುಂದುವರಿಸಿದ್ರು. ಬಿಜೆಪಿ ಪಕ್ಷಕ್ಕೆ ಮುಜುಗರ ತಂದಿಟ್ರು. ಅನೇಕರು ಅವ್ರ ಪರ ಇದ್ರು. ಅಂದ್ರೆ ನಿಮ್ಗೆ ಯತ್ನಾಳ್ ಪರ ಇದ್ದವರೆಲ್ಲ ವಲಸಿಗರೇ ಆಗಿದ್ರು. ಅಂದ್ರೆ once rebel is always rebel. ಅಂದ್ರೆ ಯಾವೊಬ್ಬ ನಾಯಕ, ಯಾವೊಬ್ಬ ರಾಜಕಾರಣಿ ಯಾರ ವಿರುದ್ಧವಾದ್ರೂ ರೆಬಲ್ ಆದ್ರೆ, ಅಂದ್ರೆ ತಮ್ಮ ಪಕ್ಷದ ವಿರುದ್ಧ ರೆಬಲ್ ಆದ್ರೆ ಅವನು ಬೇರೆ ಕಡೆ ಹೋದ್ರೆ ಅಲ್ಲೂ ಕೂಡ ರೆಬಲ್ ಆಗ್ತಾನೆ ಅನ್ನೋದಕ್ಕೆ ಇದೇ ಕಾರಣ. ಆದ್ರೆ ಕೆಲವೊಂದು ರೆಬಲಿಸಮ್ ಇರುತ್ತಲ್ಲ, ಅದು ಒಳ್ಳೆ ಕಾರಣಕ್ಕಾಗಿರುತ್ತೆ, ಕೆಲವೊಂದು ಕೆಟ್ಟ ಕಾರಣಕ್ಕೂ ಆಗುತ್ತೆ ಮತ್ತು ಸ್ವಾರ್ಥಕ್ಕೂ ಆಗುತ್ತೆ. ನೋಡಿ, ಯತ್ನಾಳ್ ಟೀಮಲ್ಲಿ ಇದ್ದಂತ ಅನೇಕರು ಯತ್ನಾಳ್ ಇರ್ಬೋದು, ಯತ್ನಾಳ್ ಕೂಡ ಬೇರೆ ಪಕ್ಷದಿಂದ ಬಂದವರು, ಜಾರಕಿಹೊಳಿ ಇರ್ಬೋದು, ಅವರು ಕೂಡ ಬೇರೆ ಪಕ್ಷದಿಂದ ಬಂದವರು, ಆ ನಂತರ ಅನೇಕರು ಅಂದ್ರೆ ಅನೇಕ ಕೂಡ ಕುಮಾರ ಬಂಗಾರಪ್ಪ ಆಗಿರ್ಬೋದು, ಅನೇಕರು ಹೊರಗಿಂದ ಬಂದವರು, ಯಾರು ಶಿವರಾಮ್ ಹೆಬ್ಬಾರ್ ಆಗಿರ್ಬೋದು, ಸೋಮಶೇಖರ್ ಆಗಿರ್ಬೋದು, ಜೊತೆಗೆ ಮೇನ್ ಆಗಿ ಸುಧಾಕರ್ ಅವರು. ಅಂದ್ರೆ ಸುಧಾಕರ್ ಅವರು ಯಾಕೆ ಈಗ ಮೊನ್ನೆ ಮೇನ್ ಟೀಮಿಗೆ ಅಂದ್ರೆ ರೆಬಲ್ ಆಗಿ ಕಾಣಿಸ್ಕೊಂಡ್ರು ಅಂದ್ರೆ ಅದಕ್ಕೊಂದು ಹಿನ್ನೆಲೆ ಇದೆ. ಅದು ಅಂದ್ರೆ ಆ ಯತ್ನಾಳ್ ಟೀಮ್ನ ಕಾರ್ಯತಂತ್ರವೇ ಆಗಿತ್ತು. ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ತಮ್ಮ ರೆಬಲಿಸಮ್ ಅನ್ನ ಅಥವಾ ತಮ್ಮ ಆಕ್ರೋಶವನ್ನು ತೋರಿಸುವುದು, ಆನಂತರ ಅದಕ್ಕೂ ಕೇಳದೇ ಇದ್ರೆ ಸುಧಾಕರ್ನಂತ MP ಬಿಡಬೇಕು ಮುಂದ್ಗಡೆ. ಅಂದ್ರೆ MP ಬಿಟ್ರೆ ಇಡೀ ಇಡೀ ಹೈಕಮಾಂಡ್ ತಲೆ ಬಗ್ಗತ್ತೆ. ಯಾಕಂದ್ರೆ ಅದಕ್ಕೆ ದೊಡ್ಡ ಕಾರಣ ಇದೆ. ನೋಡಿ, ಇಲ್ಲಿ ಏನಾಗತ್ತಂದ್ರೆ 2024ರಲ್ಲಿ BJP ಗೆದ್ದಿದ್ದು 240 ಅಥವಾ 239 MP seat, ಜೊತೆಗೆ NDA total ಗೆದ್ದಿದ್ದು 290, 293, 200 ಹತ್ರ ಹತ್ರ 300. ಅವರಿಗೆ ಬಹುಮತದ ಅಂದ್ರೆ ಭರ್ಜರಿ ಬಹುಮತ ಇಲ್ಲ. ಅವ್ರಿಗೆ ಹತ್ರ ಇದ್ದದ್ದು ಇನ್ಕ್ಲೂಡಿಂಗ್ NDA. BJP 2014 ಮತ್ತು 2019ರಲ್ಲಿ ಸ್ವತಂತ್ರವಾಗಿ 272 ಅನ್ನುವಂಥ ಬಹುಮತ ರೇಖೆಯನ್ನ ಸ್ವತಂತ್ರ ಪಕ್ಷವಾಗಿ ದಾಟಿತ್ತು. ಜೊತೆಗೆ ಅವರೆಲ್ಲ NDA ಕೂಟ ಸೇರಿ ಒಂದ್ಸಲ 319 20 ಗೆತ್ತು, ಎರಡನೇ ಸಲ ಅಂದ್ರೆ 2019ರಲ್ಲಿ 360ರ ತನಕ ಹೋಗಿತ್ತು. ಅಂದ್ರೆ ಅವರಿಗೆ ಯಾವುದೇ ಒಬ್ಬ ವ್ಯಕ್ತಿ ರಿಸೈನ್ ಮಾಡಲಿ, ಯಾವುದೇ ಒಬ್ಬ ಸ್ವಪಕ್ಷೀಯನೋ ಅಥವಾ ತಮ್ಮ NDA ಕೂಟದಲ್ಲಿದ್ದವನು ರೆಬಲ್ ಆಗಿ ಹೋದ್ರೆ ಅವರಿಗೆ ಪರಕ್ಕೆ ಬೀಳ್ತಿರಲ್ಲ. ಅಂದ್ರೆ ಅವರಿಗೆ ಅದರ ವ್ಯತ್ಯಾಸಗಳು ತಿಳಿತಿರ್ಲಿಲ್ಲ. ಆದ್ರೆ ಈ ಸಲ ಹಾಗಾಗಿಲ್ಲ. ಒಂದು ಲೆವೆಲ್ಗೆ 2024ರ ಒಂದು ಲೆವೆಲ್ಗೆ ಅಂದ್ರೆ ಚುನಾವಣೆ ಫಲಿತಾಂಶದ ವೇಳೆಗೆ ಎಲ್ಲಿ BJP ಮತ್ತು NDA ಕೂಟ ಅಧಿಕಾರದಿಂದ ವಂಚಿತವಾಗುತ್ತೋ ಅನ್ನುವ ಗೊಂದಲ ಕೂಡ ಇತ್ತು. ಯಾಕಂದ್ರೆ ಅಷ್ಟು ಅಂದ್ರೆ ಫೈಟ್ ಇತ್ತು NDA ಮತ್ತು ಇಂಡಿಯಾ ಕೂಟಗಳ ನಡುವೆ. ಆದರೆ ಕೊನೆಯದಾಗಿ 293 ಸೀಟ್ ಸಿಕ್ತು. BJP 240 ಸೀಟಿಗೆ ಇಳಿಕೆ ಆಯಿತು. ಎಲ್ಲವೂ ಸೇರಿ ಸರ್ಕಾರ ರಚನೆ ಆಯಿತು. ಅಂದ್ರೆ ಈಗ ಯಾವುದೇ ಒಂದು ಮಂಡನೆಯನ್ನ ಮಸೂದೆ ಮಾಡಬೇಕಾದ್ರೂ ಕೂಡ BJP ತನ್ನ ಎಲ್ಲಾ MPಗಳಿಗೆ ವಿಪ್ ಕೊಡುತ್ತೆ ಮತ್ತು ವಿರೋಧ ಪಕ್ಷದ ನಾಯಕರಿಗೂ ಕೂಡ ಬನ್ನಿ ಅಥವಾ ಮನವೊಲಿಕೆ ಕಾರ್ಯ ಮಾಡಲೇಬೇಕಾಗುತ್ತೆ. ಯಾಕಂದ್ರೆ ಅವ್ರ ಹತ್ರ ಲೋಕಸಭೆಯಲ್ಲಿ ಮೆಜಾರಿಟಿ ಇದೆ, ಆದರೆ ರಾಜ್ಯಸಭೆಯಲ್ಲಿ ಇಲ್ಲ. ಆ ಒಂದು ಕಾರಣಕ್ಕಾಗಿ ಹೈಕಮಾಂಡ್ ತಮ್ಮ MP ಮತ್ತು ಎಲ್ಲ ಅಂದ್ರೆ MP ಮತ್ತು ರಾಜ್ಯದ ರಾಜಕಾರಣಿ ಇರ್ತಾರೆ, ಅಂದ್ರೆ ವಿವಿಧ ರಾಜ್ಯದ ರಾಜಕಾರಣಿಗಳ ಜೊತೆ ಅಷ್ಟು ಸ್ಟ್ರಾಂಗ್ ಆಗಿ ಅಥವಾ ಅಷ್ಟು ಸ್ಟ್ರಿಕ್ಟ್ ಆಗಿ ಇಲ್ಲ. ಅದು ಒಂದೇ ಕಾರಣ ಈ ರೆಬಲರಿಗೂ ಗೊತ್ತಿತ್ತು. ಅಂದ್ರೆ ಯಾವುದೇ ಕಾರಣಕ್ಕೂ ಹೈಕಮಾಂಡ್ ನಮ್ಮನ್ನ ಏಕಾಏಕಿ ಉಚ್ಚಾಟನೆ ಮಾಡೋದಿಲ್ಲ, ಉಚ್ಚಾಟನೆ ಮಾಡಿದ್ರು ನಾವು MPಗಳನ್ನ ಮುಂದಿಟ್ಬಿಡ್ತೀವಿ. ಯಾಕಂದ್ರೆ ಒಬ್ಬ MP ಏನಾದರೂ ಒಂದು ಕಾರಣ ಹೈಕಮಾಂಡ್ ಕಾರಣ ಹೇಳಿ ರಿಸೈನ್ ಮಾಡಿದ್ರೆ ಅಲ್ಲಿಯ ಬಹುಮತ ಕುಸಿತ ಬರುತ್ತೆ. ಅಂದ್ರೆ 299 ಇದ್ದದ್ದು 298 ಆಗುತ್ತೆ, 97 ಆಗುತ್ತೆ. ಯಾರೋ ಒಬ್ಬ MP resign ಮಾಡಿದ್ರೆ, ಸ್ವಪಕ್ಷೀಯನೇ ರಿಸೈನ್ ಮಾಡಿದ್ರೆ ಆನಂತರ ಅದು ಚಾಳಿಯಾಗಿ ಅಂದ್ರೆ ಸಮೂಹ ಸನ್ನಿಯಾಗಿ ಮತ್ತೊಬ್ಬ ರಿಸೈನ್ ಮಾಡ್ತಾನೆ. ಯಾಕಂದ್ರೆ MPಗಳಿಗೆ ಅಂತ ದೊಡ್ಡ ಅಧಿಕಾರ ಇರೋದಿಲ್ಲ.
MPಗಳು ಏನಾದರೂ ಒಂದು ಸೆಂಟ್ರಲ್ ಪ್ರಾಜೆಕ್ಟ್ ತರ್ಬೋದೇ ಹೊರತು ರಾಜ್ಯದಲ್ಲಿ ಅವರಿಗೆ ಅಂತ ಮರ್ಯಾದೆ ಇರೋದಿಲ್ಲ. ಯಾಕಂದ್ರೆ ಒಂದು ಜಿಲ್ಲೆಯಲ್ಲಿ ದೊಡ್ಡ ಮರ್ಯಾದೆ ಸಿಗೋದು ಅಂದ್ರೆ ಅದು MLA ಮತ್ತು MLC ಅಥವಾ ಆ ಉಸ್ತುವಾರಿ ಸಚಿವರು ಮತ್ತು ಅಲ್ಲಿನ ಮಂತ್ರಿಗಳಿಗಿರುತ್ತೆ ಮತ್ತು DCಗಳಿಗಿರುತ್ತೆ. ಆ DCಗಳು, SPಗಳು ಎಲ್ಲರೂ ಕೂಡ ಒಂದು ಸಮನಾಗಿ MLA, MLC ಮತ್ತು ರಾಜ್ಯ ರಾಜಕಾರಣದಲ್ಲಿ ಇರುವಂಥ ಅವರಿಗೆ ಸ್ವಲ್ಪ ಗೌರವ ಜಾಸ್ತಿ ಮತ್ತು ಅಭಿವೃದ್ಧಿ ವಿಚಾರದಲ್ಲಿ ಅವರಿಗೆ ಒಂದು ಸ್ವಲ್ಪ ಜಾಸ್ತಿನೇ ಮರ್ಯಾದೆ ಇರುತ್ತೆ ಮತ್ತು ಅಧಿಕಾರ ಇರುತ್ತೆ. ಆ ನಿಟ್ಟಿನಲ್ಲಿ MP ಆದವನಿಗೆ ಅಂತ ದೊಡ್ಡ ಹೇಳ್ಕೊಳ್ಳುವಂಥದ್ದು ಏನೂ ಅಭಿವೃದ್ಧಿಯ ಕಾಮಗಾರಿ ಆಗಲಿ ಅಥವಾ ಮರ್ಯಾದೆ ಸಿಗುವುದಿಲ್ಲ ರಾಜ್ಯ ರಾಜಕಾರಣದಲ್ಲಿ. ಹಾಗಾಗಿ ಯಾವುದೋ ಒಬ್ಬ MP ಆದವನು ಬಿಜೆಪಿಯಿಂದ ರಿಸೈನ್ ಮಾಡಿಬಿಟ್ರೆ ಮತ್ತು ಬಹುಮತ ಕುಸಿತ ಬರುತ್ತೆ. ಹಾಗಾಗಿ ಬಿಜೆಪಿ ಹೈಕಮಾಂಡ್ ಒಂದು ನಿಟ್ಟಿನ ಒಂದು ನಿರ್ಣಯ ಕೈಗೊಂಡಿದೆ. ಯಾವುದೇ MP ವಿರುದ್ಧ ಅಥವಾ ಯಾವುದೇ ರಾಜಕಾರಣಿ ವಿರುದ್ಧ ಸ್ಟ್ರಿಕ್ಟ್ ಆಗಿ ಆಕ್ಷನ್ ತಗೊಳ್ಬಾರ್ದು ಮತ್ತು ಅವ್ರನ್ನ ಆದಷ್ಟು ಮನವೊಲಿಕೆಯನ್ನ ಮಾಡ್ಕೊಳ್ಬೇಕು. ಅದು ಒಂದೇ ಕಾರಣ. ಅದು ಆ ಕಾರಣ ಯತ್ನಾಳ್ ಮತ್ತು ಯತ್ನಾಳ್ ಟೀಮಿಗೆ ಪಕ್ಕ ಗೊತ್ತಿದೆ. ಯಾಕಂದ್ರೆ ನಾವ್ ಏನೇ ಎಗರಾಡಿದ್ರು, ನಾವ್ ಏನೇ ಏನೋ ಬಿಜೆಪಿಯ ಅಧ್ಯಕ್ಷನ ವಿರುದ್ಧ ಮಾತಾಡಿದ್ರು ಅದು ನಮಗೆ ಉಚ್ಚಾಟನೆಯ ಲೆವೆಲ್ ತನಕ ಬರೋದಿಲ್ಲ. ಒಂದು ವೇಳೆ ಉಚ್ಚಾಟನೆಯ ಲೆವೆಲ್ಗೆ ಬಂದರೂ ಕೂಡ ನಮ್ಮ ನಿರ್ಧಾರ ಅಂದ್ರೆ ಗೆದ್ದಂತ ಜಾರಕಿಹೊಳಿ ಇರ್ಬೋದು, ಯತ್ನಾಳ್ ಇರ್ಬೋದು ಮತ್ತು ಅನೇಕ ಲಿಂಬಾವಳಿ ಇರ್ಬೋದು, ಲಿಂಬಾವಳಿ ಫ್ಯಾಮಿಲಿಯಿಂದ ಒಬ್ರು ಅವ್ರ ವೈಫ್ ಗೆದ್ದಿದ್ದಾರೆ. ಅನೇಕರು ತಾವು ನಮ್ಮ ಸ್ಥಾನಕ್ಕೆ ರಿಸೈನ್ ಮಾಡೋದ್ರ ಜೊತೆಗೆ MP ಆದಂತ ಸುಧಾಕರ್ ಅವರನ್ನು ಕೂಡ ರಿಸೈನ್ ಮಾಡಿಸಿ ಹೈಕಮಾಂಡಿಗೆ ನೇರವಾಗಿ ಬಹುಮತವನ್ನು ಇಳಿಕೆ ಮಾಡುವ ನಿಟ್ಟಿನಲ್ಲಿ ನಾವು ಪ್ರಥಮವಾಗಿ ಮುನ್ನಡೆಯನ್ನು ಬರಿತಾ ಇದ್ದೇವೆ. ಈ ಮುಖಾಂತರ NDA ಕೂಟದ ಅನೇಕ ಮೀನ್ಸ್ RJD ಇರ್ಬೋದು, JD ಇರ್ಬೋದು, ಅವರೆಲ್ಲ ಹೊರ ಹೋಗಬಹುದು ಅಥವಾ ಹೊರ ಹೋಗ್ತಾರೆ ಮುಂದೊಮ್ಮೆ ಅನ್ನುವ ಒಂದು ನಿಟ್ಟಿನ ಮುನ್ಸೂಚನೆಯನ್ನು ಕೊಡುವ ನಿಟ್ಟಿನಲ್ಲಿ ರಿಸೈನ್ ಮಾಡಿದರೆ ಅದು ಬಿಜೆಪಿ ಹೈಕಮಾಂಡ್ಗೆ ತಲೆನೋವಾಗುವುದರ ಸಂದೇಹವಿಲ್ಲ ಅನ್ನುವ ಒಂದು ಮುನ್ಸೂಚನೆ ಯತ್ನಾಳ್ ಟೀಮಿಗೂ ಗೊತ್ತಿದೆ, ಆ ಜೊತೆಗೆ ಹೈಕಮಾಂಡ್ ಗೊತ್ತಿದೆ. ನಾವು ಯಾರನ್ನಾದ್ರೂ ಉಚ್ಚಾಟನೆ ಮಾಡಿದ್ರೆ ಮತ್ತು ಅವ್ರ ಜೊತೆ ಮತ್ತೊಬ್ಬರು ಸಿಟ್ಟಾಗಿ ರಿಸೈನ್ ಮಾಡಿದ್ರೆ ಅದು ತಮ್ಮ ಪಕ್ಷಕ್ಕೂ ತಮ್ಮ ಬೆಂಬಲಕ್ಕೂ ಅಥವಾ ತಮ್ಮ ಬಹುಮತಕ್ಕೂ ಹೊಡೆತ ಬೀಳುತ್ತೆ. ಯಾಕಂದ್ರೆ ನಾವು ಕ್ಲಿಯರ್ ಮೆಜಾರಿಟಿ ಇಲ್ಲ, ನಮ್ಮ ಜೊತೆ ಇದ್ದದ್ದು ಕೇವಲ 240, ಅದರಲ್ಲಿ ನಮ್ಮ ಪಕ್ಷದವರೇ ನಮ್ಮ ಪಕ್ಷದ ವಿರುದ್ಧವಾಗಿ ರಿಸೈನ್ ಮಾಡಿಬಿಟ್ರೆ ಅಥವಾ ಪಕ್ಷದ ಸ್ಥಾನಕ್ಕೆ ರಿಸೈನ್ ಮಾಡಿದ್ರೆ ಅದು ಮತ್ತು ರಾಜ್ಯದ ಮೀನ್ಸ್ ರಾಷ್ಟ್ರ ರಾಜಕಾರಣಕ್ಕೆ ಹೊಡೆತ ಆಗುತ್ತೆ. ಯಾಕಂದ್ರೆ ಒಂದು ರಾಷ್ಟ್ರವನ್ನ ಗೆಲ್ಲೋದು ಎಲ್ಲವನ್ನೂ ವಿರೋಧ ಹಾಕೊಂಡು ಅಥವಾ ಎಲ್ಲರನ್ನೂ ಒಗ್ಗೂಡಿಸಿ ಒಂದು ರಾಷ್ಟ್ರೀಯ ಪಕ್ಷ ಒಂದು ದೇಶದ ಚುನಾವಣೆ ಗೆಲ್ಲೋದಿದೆಯಲ್ಲ, ಅದು ಸತತ ಮೂರನೇ ಬಾರಿ ಗೆಲ್ಲೋದಿದೆಯಲ್ಲ, ಅದು ಈಸಿ ಅಲ್ಲ. ಯಾಕಂದ್ರೆ ಇಲ್ಲಿ ಹತ್ತಾರು ಜಾತಿ, ನೂರಾರು ಜಾತಿ ಇದೆ, ನೂರಾರು ಧ್ಯೇಯಗಳಿದೆ, ನೂರಾರು ಅಜೆಂಡಾಗಳಿದೆ, ನೂರಾರು ಮನಸ್ಸುಗಳಿವೆ, ನೂರಾರು ಆಲೋಚನೆಗಳಿವೆ, ನೂರಾರು ಯೋಜನೆಗಳಿವೆ. ಎಲ್ಲವನ್ನೂ ಸರಿದೂಗಿಸಿಕೊಂಡು ನೂರಾರು ಅಂದ್ರೆ ನಿಮಗೆ 26, 27, 28, 30 ರಾಜ್ಯಗಳನ್ನ ಸರಿದೂಗಿಸಿಕೊಂಡು ಎಲ್ಲರನ್ನೂ ಅವರ ಭರವಸೆಗೆ ಇಟ್ಕೊಂಡು, ಅಂದ್ರೆ ಅವರನ್ನೆಲ್ಲ ತಮ್ಮ ಹತೋಟಿಯಲ್ಲಿ ಇಟ್ಕೊಂಡು ಒಂದು ರಾಷ್ಟ್ರ, ಅದರಲ್ಲೂ ಭಾರತವೆನ್ನುವಂಥ ಒಂದು 150 ಕೋಟಿ ಜನಸಂಖ್ಯೆ ಇರುವಂಥ ಒಂದು ದೇಶವನ್ನ ಮುನ್ನಡೆಸುವುದು ಅಥವಾ ದೇಶವನ್ನ ಚುನಾವಣೆ ಗೆಲ್ಲೋದಿದೆಯಲ್ಲ, ಅದು ಈಸಿ ಅಲ್ಲ. ಅಂಥದ್ರಲ್ಲಿ ಸತತ ಮೂರನೇ ಬಾರಿ ಎಂಥದೇ ವಿರೋಧ ಇದ್ರೂ ಗೆಲ್ಲೋದಿದೆಯಲ್ಲ, ಅದು ಸುಲಭವಲ್ಲ. ಅಂತ ನಿಟ್ಟಿನಲ್ಲಿ ಅಂದ್ರೆ ಅಂತ ಒಂದು ರಾಜ್ಯದಲ್ಲಿ ಅಥವಾ ಅಂತ ಒಂದು ದೇಶದಲ್ಲಿ ತಮ್ಮ ಗೆದ್ದಂತ ಪಕ್ಷದ ಸದಸ್ಯರನ್ನ ಜೊತೆಗೆ ಇಟ್ಕೊಳ್ಬೇಕು. ಯಾಕಂದ್ರೆ ಅದು ಕ್ಲಿಯರ್ ಮೆಜಾರಿಟಿ ಇಲ್ಲ ಅಥವಾ ದೊಡ್ಡದ ಭರ್ಜರಿ ಬಹುಮತದವೂ ಇಲ್ಲ.
ಅಂತ ಒಂದು ನಿಟ್ಟಿನಲ್ಲಿ ಬಿಜೆಪಿ ಸ್ವಲ್ಪ ಸಾಫ್ಟ್ ಕಾರ್ನರ್ ಆಗಿದೆ. ಆ ಸಾಫ್ಟ್ ಕಾರ್ನರ್ನ ಲಾಭವನ್ನು ಪಡ್ಕೊಳ್ಳೋದಂತ ಯತ್ನಾಳ್ ಟೀಮ್ ಅವರು ಸರಿಯಾಗಿ ವಿಜೇಂದ್ರ ಅವರಿಗೆ ಮಾತಾಡ್ತಿದ್ರು. ಅಂದ್ರೆ ಅಂತ ಲಾಭವನ್ನ ತಿಳಿದುಕೊಂಡಂತ ಯತ್ನಾಳ್ ಅವರು ಬಿಜೆಪಿಯ ಅಧ್ಯಕ್ಷನಿಗೆ, ಬಿಜೆಪಿ ರಾಜ್ಯಾಧ್ಯಕ್ಷನಿಗೆ ಬಾಯಿಗೆ ಬಂದಂತೆ ಮಾತಾಡ್ತಾ ಇದ್ದಾರೆ. ಒಂದ್ ವೇಳೆ ಇವರು ಉಚ್ಚಾಟನೆ ಮಾಡಿದ್ರೆ ಅವರು ಕೈಗೊಳ್ಳುವ ನಿರ್ಣಯಕ್ಕೆ ಇವರು ಹೊಣೆಗಾರರಾಗ್ಲೇಬೇಕಾಗುತ್ತೆ, ಅಥವಾ ಬಿಜೆಪಿ ಪಕ್ಷ ಅಥವಾ ಬಿಜೆಪಿ ರಾಷ್ಟ್ರೀಯ ಪಕ್ಷ ಹೊಣೆಗಾರರಾಗಬೇಕಾಗುತ್ತೆ. ಯಾಕಂದ್ರೆ ಏನು ರಿಸೈನ್ ಮಾಡಿದ್ರೆ ಮತ್ತು ಅದು ಪರೋಕ್ಷವಾಗಿ ಬಿಜೆಪಿ ಹೊಡೆತ ಬೀಳುತ್ತೆ. ಒಂದ್ ವೇಳೆ ನಿಮ್ಗೆ ಅವರನ್ನ ಉಚ್ಚಾಟನೆ ಮಾಡಲಿಲ್ಲ, ಪದೇ ಪದೇ ಹೈಕಮಾಂಡಿನ ಉಸ್ತುವಾರಿಗಳು ಬರ್ತಾರೆ ಮಾತಾಡ್ತಾರೆ ಅನ್ನುವಂಗಿದ್ರೂ ಕೂಡ ಎಷ್ಟು ಸಲ ಬರ್ತಾರೆ, ಅದು ಪರೋಕ್ಷವಾಗಿ ಮತ್ತೆ ಬಿಜೆಪಿಗೆ ಹೊಡೆತ ಕೊಡುತ್ತೆ. ಹಾಗಾಗಿ ಇದು ಒಂಥರ ಅಡ್ಡಗೋಡೆಯ ಮೇಲೆ ದೀಪ ಇಟ್ಟ ಹಾಗೆ ಇದೆ. ಒಂದ್ ವೇಳೆ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜೇಂದ್ರ ಅವರನ್ನ ಬದಲಾವಣೆ ಮಾಡಿದ್ರೆ ಮತ್ತೆ ಯಾರು ಬರ್ತಾರೆ ಅನ್ನುವ ದೊಡ್ಡ ಗೊಂದಲವಿದೆ. ಯಾಕಂದ್ರೆ ಯಾರೇ ಬರಲಿ, ಅಂದ್ರೆ ದೊಡ್ಡ ನಾಯಕರಂತ ಇದಾರಲ್ಲ ಬಿಜೆಪಿಯ ಪಕ್ಷದವರು, ನಿಮ್ಗೆ ಬೊಮ್ಮಾಯಿ ಕೂಡ ಬೇರೆ ಪಕ್ಷದಿಂದ ಬಂದವರು, ಆಮೇಲೆ ಯತ್ನಾಳ್ ಬೇರೆ ಪಕ್ಷದಿಂದ ಬಂದವರು, ಎಲ್ಲರೂ ಅಂದ್ರೆ ಅನೇಕರು ಬೇರೆ ಪಕ್ಷದಿಂದ ಬಂದವರೇ ಆಗಿದ್ದಾರೆ. ನಿಮಗೆ ಸಿಗುವುದು ಆರ್ ಅಶೋಕು, CT Ravi, ಮತ್ತೆ ಸೋಮಣ್ಣನೂ ಬೇರೆ ಪಕ್ಷದಿಂದ ಬಂದವರು, ಸದಾನಂದ ಗೌಡರು ಇದ್ದಾರೆ, ಅವರು ಸಕ್ರಿಯ ರಾಜಕಾರಣ ದೂರನೇ ಇದ್ದಾರೆ. ಯಾಕಂದ್ರೆ ಬಿಜೆಪಿಯಲ್ಲಿ ಒಂದು ದೊಡ್ಡ ಏಜ್ ಲಿಮಿಟ್ ಇದೆ. ಹಾಗಾಗಿ ಏನೇ ಮಾಡಿದ್ರು ಕೂಡ ಒಂದು ಉಸ್ತುವಾರಿಗಳಿಂದ ವಿರೋಧಿಗಳನ್ನ ಮನವೊಲಿಸಬೇಕು, ಎರಡನೇದಾಗಿ ವಿಜೇಂದ್ರ ಅವರನ್ನ ಸ್ವಲ್ಪ ಸಾಫ್ಟ್ ಕಾರ್ನರ್ ಮಾಡಿ ಸ್ವಲ್ಪ ಅಂದ್ರೆ ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಳ್ಳುವ ನಿಟ್ಟಿನಲ್ಲಿ ವಿಜೇಂದ್ರ ಸಲಹೆಯನ್ನು ಕೊಡ್ತಾನೆ ಇದ್ದಾರೆ. ಆದ್ರೆ ಏನಾಗತ್ತಂದ್ರೆ ಒಂದು ಪಕ್ಷವನ್ನ ಮುನ್ನಡೆಸುವುದು ಈಸಿ ಅಲ್ಲ, ಒಂದು ರಾಷ್ಟ್ರೀಯ ಪಕ್ಷದ ಅಥವಾ ರಾಜ್ಯ ಘಟಕವನ್ನ ಮುನ್ನಡೆಸೋದು ಇದೆಯಲ್ಲ ಅದು ಈಸಿ ಅಲ್ಲ. ಆ ನಿಟ್ಟಿನಲ್ಲಿ ವಿಜೇಂದ್ರ ಅವರು ಏನೇ ನಿರ್ಣಯ ಕೈಗೊಂಡ್ರು ಕೂಡ ಅವರಿಗೆ ಜಾತಿ ಬೆಂಬಲ ಇದ್ದೇ ಇದೆ. ಲಿಂಗಾಯತ್ ಎನ್ನುವಂಥ ದೊಡ್ಡ ಜಾತಿ ಪಟ್ಟಿ ಅವರ ಬೆಂಬಲಕ್ಕೆ ನಿಲ್ಲತ್ತೆ, ಸ್ವಾಮೀಜಿಗಳು ಬೆಂಬಲಕ್ಕೆ ನಿಲ್ತಾರೆ. ಆ ನಿಟ್ಟಿನಲ್ಲಿ ಹೇಳೋದಾದ್ರೆ ಹೈಕಮಾಂಡ್ ಇದನ್ನ ಸೂಕ್ಷ್ಮವಾಗಿ ತೆಗೆದುಕೊಳ್ಳಬೇಕಾಗುತ್ತೆ, ಸೂಕ್ಷ್ಮವಾಗಿ ಇವರನ್ನ ಮಟ್ಟ ಹಾಕಲೇಬೇಕಾಗತ್ತೆ ಅನ್ನೋದು ನಮ್ಮ ಅನಿಸಿಕೆ. ಇದು ಇವತ್ತಿನ ವಿಶೇಷ. ನೋಡ್ತಾ ಇರಿ Centre Point Kannada YouTube channel.